ಹಲೋ ಎಲ್ರಿಗೂ ನಮಸ್ಕಾರ. ಏಕಲವ್ಯ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ರೈಲ್ವೆ ಇಲಾಖೆಯ ಗ್ರೂಪ್ ಡಿ ಹುದ್ದೆಗಳ ನೇಮಕಾತಿ ಪ್ರಾರಂಭವಾಗಿದೆ. 32,438 ಹುದ್ದೆಗಳು ಖಾಲಿ ಇದ್ದು, SSLC ಮತ್ತು ITI ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು SLC ಆಗಿರ್ಬೋದು, ಇಲ್ಲಾಂದರೆ ITI ವಿಭಾಗ ಆದರೆ ITI ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೇನಾದರೂ ಗ್ರೂಪ್ ಡಿ ಪರೀಕ್ಷೆ 2018-19ರಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಗಳು ಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಡಲಾಗಿದೆ, ಹೋಗಿ ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು. ಗ್ರೂಪ್ ಡಿ ಪರೀಕ್ಷೆಗೆ ಸಂಬಂಧಪಟ್ಟ NTPC question papers ಆದರೆ 15 ಪೇಪರ್ ಸಿಗುತ್ತೆ, ಗ್ರೂಪ್ ಡಿದು 17 ಪೇಪರ್ ಸಿಗುತ್ತೆ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ಮತ್ತು ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ರೈಲ್ವೆ ಇಲಾಖೆಯ ಲೆವೆಲ್ 1ನ ವಿವಿಧ ಪದನಾಮ ಹೊಂದಿರುವ 32,438 ಹುದ್ದೆಗಳನ್ನು ಗ್ರೂಪ್ ಡಿ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಕರ್ನಾಟಕದಲ್ಲಿ 500ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇರ್ತವೆ. SSLC ಪಾಸಾದಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಗಳನ್ನು ಹಾಕ್ಬೋದು. ಆರಂಭಿಕ ವೇತನ 18,000 ಇರುತ್ತೆ. 7th pay scale ಪ್ರಕಾರ ಇದು 30,000ದಿಂದ 35,000 ತನಕ ಆಗುತ್ತೆ. 8th pay scale ಬಂದಾಗ ಇದು 40ರಿಂದ 45,000 ತನಕನೂ ಹೋಗೋ ಚಾನ್ಸಸ್ ಇರುತ್ತೆ. 2024ನೇ ಸಾಲಿನ 8ನೇ ನೇಮಕಾತಿ ಅಧಿಸೂಚನೆ ಇದಾಗಿದೆ. 2024ರಲ್ಲಿ ಪ್ರಾರಂಭ ಮಾಡಿದಂಥ ಅಧಿಸೂಚನೆಯನ್ನು ಕನ್ಸಿಡರ್ ಮಾಡಿಕೊಂಡ್ರೆ 8ನೇ ಅಧಿಸೂಚನೆ ಇದು. ಜನವರಿ 23ನೇ ತಾರೀಕಿಂದ ನೀವು ಅರ್ಜಿ ಹಾಕ್ಬೋದು. ಫೆಬ್ರವರಿ 22ರ ತನಕ ಈ ಅರ್ಜಿ ಹಾಕೋದಕ್ಕೆ ಸಂಪೂರ್ಣವಾದ ಅವಕಾಶ ಇರುತ್ತೆ. ಯಾವ ಒಂದು ಝೋನ್ಗೆ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ತದನಂತರ ನೀವು ಹೋಗಿ ಅರ್ಜಿಗಳನ್ನು ಹಾಕ್ಬೋದು. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಎಕ್ಸಾಮ್ ಬರಿತೀವಿ, ಕರ್ನಾಟಕದಲ್ಲಿ ಉದ್ಯೋಗ ಬೇಕು ಅಂದರೆ ನೀವು ನೈಋತ್ಯ ರೈಲ್ವೆ ಝೋನ್ಗೆ ಅರ್ಜಿ ಹಾಕಬೇಕು. ಆಗ RRB Bengaluru ಅನ್ನೋ ಒಂದು ವೆಬ್ಸೈಟ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಹೋಗಿ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ ಬೇಸಿಕ್ ಡೀಟೇಲ್ಸನ್ನು ಹಾಕಿ ಅಲ್ಲಿ ಕೊಟ್ಟಿರುವ ಇನ್ಸ್ಟ್ರಕ್ಷನ್ಗಳನ್ನು ಓದಿಕೊಂಡು ಅರ್ಜಿಗಳನ್ನು ಹಾಕ್ಬೋದು. ಭಾರತೀಯ ರೈಲ್ವೆ ಇಲಾಖೆ ಸೆಂಟ್ರಲ್ ಗೌರ್ಮೆಂಟ್ನ ಜಾಬು, ಗ್ರೂಪ್ ಡಿ ದರ್ಜೆಯ ಹುದ್ದೆಗಳು, ಫಿಸಿಕಲ್ ವರ್ಕ್ ಇರ್ತಕ್ಕಂಥ ಹುದ್ದೆಗಳು ಇದಾಗಿರ್ತವೆ. SSLC ITI ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಹಾಕ್ಬೋದು. ವಯೋಮಿತಿ 18ರಿಂದ 36 ವರ್ಷದ ನಡುವಿನ ಅಭ್ಯರ್ಥಿಗಳು ಅರ್ಜಿಗಳನ್ನು ಹಾಕ್ಬೋದು ಮತ್ತು ವಯೋಸಡಿಲಿಕೆ ಕೂಡ ಇರುತ್ತೆ. 2020ರ ಕೋವಿಡ್ ಹಿನ್ನೆಲೆಯಲ್ಲಿ ಎಲ್ಲ ಕ್ಯಾಟಗರಿಗಳ ಅಭ್ಯರ್ಥಿಗಳಿಗೆ 3 ವರ್ಷಗಳ ವಯೋಸಡಿಲಿಕೆಯನ್ನು ಕೊಡಲಾಗಿದೆ. ನೋಡಿ, ಇದು ಬೇರೆ ವಯೋಸಡಿಲಿಕೆ. ಸಾಮಾನ್ಯವಾಗಿ ರೈಲ್ವೆಯಲ್ಲಿ 18ರಿಂದ 33 ವರ್ಷ ಇರುತ್ತೆ. 33 ವರ್ಷ ಅಂದರೆ ಜನರಲ್ ಮೆರಿಟ್ ಕ್ಯಾಟಗರಿ ಅಥವಾ UR ಅಂತ ಕರಿತೀವಿ, ಅನ್ರಿಸರ್ವ್ ಅಂತ, ಆ ಕ್ಯಾಟಗರಿಯವರು. ಕೋವಿಡ್ ಕಾರಣದಿಂದಾಗಿ 3 ವರ್ಷಗಳು ಅಡಿಷನಲ್ ಕೊಟ್ಟಿದ್ದಾರೆ. ಹಾಗಾಗಿ ಜನರಲ್ ಕ್ಯಾಟಗರಿ ಅವರಿಗೆ ಮಿನಿಮಮ್ 18, ಮ್ಯಾಕ್ಸಿಮಮ್ 36, OBC ನಾನ್ ಕ್ರೀಮಿ ಆದರೆ 39ರ ತನಕ ಅರ್ಜಿ ಇದ್ರೆ ಹಾಕ್ಬೋದು. SC ST ಅಭ್ಯರ್ಥಿಗಳಾದರೆ 41 ವರ್ಷಗಳ ವಯೋಸಡಿಲಿಕೆಯನ್ನು ನಿಮಗೆ ಕೊಡಲಾಗಿದೆ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಏನು ಇಲ್ಲ ಅಂದರೆ 36 ವರ್ಷಗಳ ವಯೋಸಡಿಲಿಕೆಯನ್ನು ನೀವು ನೋಡ್ಕೋಬೋದಾಗಿರುತ್ತೆ.
ಶುಲ್ಕ ವಿವರ: ಸಾಮಾನ್ಯ ಅರ್ಹತೆ, ಅನ್ರಿಸರ್ವು, OBC ಕ್ರಿಮಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಂತಹ ಅಭ್ಯರ್ಥಿಗಳೇನಿರ್ತಾರೆ ಅವರಿಗೆ 500 ರೂಪಾಯಿಗಳ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ನೀವು CBT ಎಕ್ಸಾಮ್ನ ಬರೆದಾಗ ಮೊದಲನೇ ಹಂತದ ಪರೀಕ್ಷೆಯನ್ನು ಬರೆದ ಮೇಲೆ 400 ರೂಪಾಯಿಗಳು ರೀಫಂಡ್ ಆಗುತ್ತೆ. ವಿಶೇಷ ಚೇತನರು, ಮಹಿಳಾ ಅಭ್ಯರ್ಥಿಗಳು, ತೃತೀಯ ಲಿಂಗಿಗಳು, ಮಾಜಿ ಸೈನಿಕರು, SC ST ಅಭ್ಯರ್ಥಿಗಳಾದರೆ 250 ರೂಪಾಯಿಗಳ ಅರ್ಜಿ ಶುಲ್ಕವನ್ನು ನಿಗದಿ ಮಾಡಲಾಗಿದೆ. ಎಕ್ಸಾಮ್ ಆದಮೇಲೆ ಸಂಪೂರ್ಣ ಹಣ ರೀಫಂಡ್ ಆಗುತ್ತೆ. ಹುದ್ದೆಗಳು: ಟ್ರ್ಯಾಕ್ ಮೇಂಟೈನರ್ ಗ್ರೇಡ್ 4, ತಾಂತ್ರಿಕ ವಿಭಾಗದ ಸಹಾಯಕ, assistant pointsman, tracksman, assistant bridge, ಇದೇ ರೀತಿಯ ಲೆವೆಲ್ 1 ಹಲವಾರು ಹುದ್ದೆಗಳು ಖಾಲಿ ಇರ್ತವೆ. ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ನೇಮಕಾತಿಯ ಒಂದಿಷ್ಟು ಮಾಹಿತಿ ನೋಡೋದಾದ್ರೆ, ರೈಲ್ವೆ ಗ್ರೂಪ್ ಡಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಒಂದು CBT ಪರೀಕ್ಷೆ ಇರುತ್ತೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಒಂದು CBT ಮಾಡ್ತಾರೆ. ನೀವು 100 ಅಂಕಗಳಿಗೆ ಒಂದು ಪರೀಕ್ಷೆಯನ್ನು ಬರೀಬೇಕು. ಅದರಲ್ಲಿ ಕಟ್ ಆಫ್ ಮಾರ್ಕ್ಸನ್ನು ನಿಲ್ಲಿಸ್ತಾರೆ. ಮಿನಿಮಮ್ ಮಾರ್ಕ್ಸ್ ಕೂಡ ಇರುತ್ತೆ, ಮಿನಿಮಮ್ ಪರ್ಸೆಂಟೇಜ್ ಕೂಡ ಇರುತ್ತೆ. ಅದನ್ನು ಕ್ವಾಲಿಫೈ ಮಾಡಿಕೊಂಡು ಕಟ್ ಆಫ್ ಮಾರ್ಕ್ಸನ್ನು ಕ್ಲಿಯರ್ ಮಾಡಿದಂಥ ಅಭ್ಯರ್ಥಿಗಳನ್ನು 1:3 ಅನುಪಾತದಲ್ಲಿ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಕರೀತಾರೆ. ದೈಹಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ 1 ಕಿಲೋಮೀಟರ್ ಪುರುಷ ಅಭ್ಯರ್ಥಿಗಳಿಗೆ ಹೇಳೋದಾದರೆ 35 kg ತೂಕ ಇರುವಂತಹ ಒಂದು ವಸ್ತುವನ್ನು, ಅದು ಮರಳಿರ್ಬೋದು, ಮತ್ತೊಂದು ಇರ್ಬೋದು, 35 kg weight ಇರುತ್ತೆ. 100 ಮೀಟರ್ಗಳ ಕಾಲ ನೀವು ಅದನ್ನು ಹೊತ್ಕೊಂಡು ಹೋಗಬೇಕು 2 ನಿಮಿಷದಲ್ಲಿ. ಹಾಗೂ 1 ಕಿಲೋಮೀಟರ್ ಓಟವನ್ನು ಮಾಡಬೇಕಾಗತ್ತೆ. ಅದಕ್ಕೂ ಕೂಡ 4 ನಿಮಿಷ 15 ಸೆಕೆಂಡ್ ಟೈಮನ್ನು ಕೊಡ್ತಾರೆ. ಮಹಿಳಾ ಅಭ್ಯರ್ಥಿಗಳಿಗೆ ಇದು ಸಪ್ರೇಟ್ ಇರುತ್ತೆ. ಇದು 1:3 ಅನುಪಾತದಲ್ಲಿ ನಿಮಗೆ ದೈಹಿಕ ಸಾಮರ್ಥ್ಯ ಕರೀತಾರೆ. ದೈಹಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಆಯ್ಕೆಯಾದಂಥವರಿಗೆ ಮೂಲ ದಾಖಲೆಗಳ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆಗೆ 1:1 ಅನುಪಾತದಲ್ಲಿ ಕರೀತಾರೆ. ನೆನಪಿರಲಿ, ಗ್ರೂಪ್ ಡಿ ಪರೀಕ್ಷೆಗೆ ಕೇವಲ ಒಂದೇ ಒಂದು CBT ಮಾತ್ರ ಇರುತ್ತೆ. ಓಕೆ, ಸದ್ಯಕ್ಕೆ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ. ಹಾಗೂ ಗ್ರೂಪ್ ಡಿ ಎಂಪ್ಲಾಯಿಗಳು ರೈಲ್ವೆಯಲ್ಲಿ ಮೇಂಟೆನೆನ್ಸು, ಸ್ವಚ್ಛತೆ, ಟ್ರ್ಯಾಕ್ ನಿರ್ವಹಣೆ ಅಂತ ಜವಾಬ್ದಾರಿಗಳನ್ನು ಹುದ್ದೆಗನುಗುಣವಾಗಿ ಮಾಡಬೇಕಾಗತ್ತೆ. ಸೊ ಈಗ ಅರ್ಜಿ ಹಾಕುವಂಥ ದಿನಾಂಕವನ್ನು ನಿಮಗೆ ಕೊಟ್ಟಿದ್ದಾರೆ. ನೀವು ಇದರ ಸಿಲೆಬಸ್ಸನ್ನು ನೋಟಿಫಿಕೇಷನಲ್ಲೇ ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ, ಅಲ್ಲೇ ನಿಮಗೆ ಸಿಲೆಬಸ್ ಕೂಡ ಕೊಟ್ಟಿರ್ತಾರೆ. ಸಿಲೆಬಸ್ಸನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆ ತಯಾರಿಯನ್ನು ಮಾಡಿಕೊಂಡು ಅರ್ಜಿಯನ್ನು ಹಾಕಿದ ಮೇಲೆ ಅದರ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ಫಸ್ಟು ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಅದನ್ನು ತಗೊಂಡು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಒಂದು ಸಲ ನೋಡಿ ಈ ವರ್ಷದ ತಯಾರಿಯನ್ನು ಶುರು ಮಾಡಿಕೊಂಡು ಪರೀಕ್ಷೆಗೆ ನೀವು ಆದಷ್ಟು ಬೇಗ ಸಿದ್ಧತೆಯನ್ನು ಮಾಡ್ಕೋಬೋದಾಗಿರುತ್ತೆ. ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ ಗ್ರೂಪ್ನು ಕೂಡ ಜಾಯ್ನ್ ಆಗ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಟೆಲಿಗ್ರಾಮ್ ಲಿಂಕ್ ಕೂಡ ಕೊಟ್ಟಿರ್ತೇನೆ. ಇದಾಗಿತ್ತು ಇವತ್ತಿನ ಉದ್ಯೋಗ ಸುದ್ದಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.